ಮನುಷ್ಯ ಕ್ಷೌರ ಮಾಡಿಸ್ಕೊಳ್ಳಕ್ಕೆ ಕ್ಷೌರಿಕನ ಅಂಗಡಿಗೆ ಹೋದ. ತುಂಬಾ ಗದ್ದಲ ಇತ್ತಲ್ಲ, ಕಾಯ್ಕೊಂಡ. ತಾನು ಬಾಳಿ ಬಂದಾಗ ಕುರ್ಚಿ ಹತ್ತಿ ಕೂತ್ಕೊಂಡ. ಗುರುತಿನವನೇ ಕ್ಷೌರಿಕ. ಇವನ್ ಕುತ್ತಿಗೆ ಸುತ್ತ ಒಂದ್ ಸ್ವಚ್ಛ ಟಾವೆಲ್ ಹಾಕಿ ತನ್ನ ಕೆಲಸ ಶುರು ಮಾಡ್ದ. ಪರಿಚಯವನಾದ್ರಿಂದ ಮಾತು ಶುರು ಮಾಡ್ದ. ಯಾವ್ಯಾವ್ದೋ ಮಾತು, ರಾಜಕೀಯ ಸರ್ಕಸ್ ಬಗ್ಗೆ, ಸಿನಿಮಾಗಳ ಬಗ್ಗೆ, ಕ್ರಿಕೆಟ್ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಒಂದೇ ಸಮ ಮಾತಾಡ್ತಿದ್ದ ಅವ್ನ್ ಕ್ಷೌರಿಕ. ಚಟ ಇರ್ತದೆ ಒಂದೇ ಸಮ ಮಾತಾಡೋದು. ಇವನೇನ್ ಮಾಡ್ತಾನ ಪಾಪ, ತನ್ನ ಕತ್ತನ್ನೇ ಕೊಟ್ಟಿದ್ದಾನೆ. ಏನ್ ಮಾಡ್ತಾನೆ, ಸುಮ್ಮನೆ ಗೋಣ್ ಹಾಕೊಂಗೂ ಇಲ್ಲ, ಎಲ್ಲಿ ಕಟ್ಟಾಗ್ಬಿಡುತ್ತೆ ಎಲ್ಲೋನು. ಸುಮ್ಮನೆ ಹ್ಞೂ ಹ್ಞೂ ಅಂತ ಇದ್ದ. ಕ್ಷೌರ ಮುಗಿಸಿ ಕತ್ತಿನ ಸುತ್ತಿನ ಟಾವೆಲ್ ಅನ್ನು ತೆಗೆದು ಕೂದ್ಲನ್ ಸರಿಯಾಗಿ ಬಾಚಿ, ಸಾರ್ ಮುಗಿತೇಳಿ ಅಂದ ಕ್ಷೌರಿಕ. ಈತ ಮೈಕೈ ಝಾಡಿಸ್ಕೊಂಡು ಎದ್ದು ಕೆಳಗ್ ಬಂದ. ಕೊಟ್ಟ ಅವ್ನ್ ನೂರು ರೂಪಾಯಿ ಕೊಟ್ಟ. ಚೇಂಜ್ ಇಲ್ಲ ಅವನ್ ಕಡೆಗೆ. ಒಂದ್ ನಿಮಿಷ ಕೂತೀರಿ ಸರ್, ನಮ್ ಹುಡುಗನ್ ಕಡೆ ಚಿಲ್ಲರೆ ತರಿಸ್ಬಿಡ್ತೀನಿ ಅಂತ ಆ ಹುಡುಗನ್ ಓಡಿಸಿದ ಕ್ಷೌರಿಕ. ನಿರ್ವಾಹ ಇಲ್ದೆ ಕಾಯ್ಬೇಕಾಯ್ತಲ್ಲ ಮತ್ ಸ್ವಲ್ಪ ಹೊತ್ತು. ಆಗ ಕ್ಷೌರಿಕ ಏನ್ ಮಾಡ, ಮಾತು ಬಿಡಲ್ಲ ಅವನು. ನೀವೇನೇ ಹೇಳಿ ಸರ್, ದೇವರಿಲ್ಲ, ಸುಮ್ಮನೆ ಜಪ ಮಾಡ್ತಾರೆ, ಅದು ಅಂತಾರೆ, ಇದಾರೆ, ದೇವರಿದ್ದಾನೆ, ಹಾಗ್ ಮಾಡ್ತಾನೆ, ಹೀಗ್ ಮಾಡ್ತಾನೆ ಅಂತಾರೆ, ದೇವ್ರಿಲ್ವಾ ಸರ್ ಅಂದ. ಇವನ್ ಕೇಳ್ದ, ದೇವ್ರಿಲ್ಲ ಅಂತ ಹೆಂಗ್ ಖಚಿತವಾಗಿ ಹೇಳ್ತೀರಿ ಅಂತ ಕೇಳ್ದ. ಆಗ ಅವನ್ ಕ್ಷೌರಿಕ ಹೇಳುವಂತ ಮಾತು ಚೆನ್ನಾಗಿತ್ತು. ಅಲ್ಲ ಸರ್, ಸಾಕ್ಷಿ ಬೇಕಾ ಸರ್ ಅದಕ್ಕೆ? ಈ ಜಗತ್ತಿನ ಜನರು ನೋಡಿದ್ರೆ ಗೊತ್ತಾಗೋದಿಲ್ವಾ? ನಿಜವಾಗೂ ದೇವ್ರ ಕರುಣಾಳ ಆಗಿದ್ರೆ ಲೋಕದಲ್ಲಿ ಇಷ್ಟೊಂದು ಜನರ ದುಃಖ ಯಾಕಿರ್ಬೇಕಾಗಿತ್ತು? ಇಷ್ಟೊಂದು ಜನ ರೋಗಿಗಳು ಯಾಕಿದ್ದಾರೆ? ಮಕ್ಕಳು ಅನಾಥ ಯಾಕಾಗ್ಬೇಕು? ಜಗತ್ತಲ್ಲಿ ನೋವು, ಸಾವು, ಕಷ್ಟ, ಇದ್ರ ಅರ್ಥ ಏನ್ ಗೊತ್ತಾ? ಪ್ರೀತಿಯುಳ್ಳ ದೇವರು ಇದ್ದದ್ದೇ ಆಗಿದ್ರೆ ಇಂಥದ್ದು ಆಗ್ತಿರ್ಲಿಲ್ಲ. ಆದ್ರಿಂದ ನಾನು ದೇವರಿಲ್ಲ ಅಂತ ಖಚಿತವಾಗಿ ಹೇಳ್ತೀನಿ ಅಂತ ವಿವರಣೆ ಕೊಟ್ಟ. ಈ ವ್ಯಕ್ತಿ ಒಂದ್ ಕ್ಷಣ ವಿಚಾರ ಮಾಡ್ದ. ಅಷ್ಟೊಳಗೆ ಚಿಲ್ಲರೆ ಬತ್ತು. ಇವತ್ತರ ಮಾತಾಡಿ ಏನೂ ಪ್ರಯೋಜನ ಇಲ್ಲ ಅಂತ ಅಂಗಡಿಯಿಂದ ಹೊರಗೆ ಬಂದ. ರಸ್ತೆಯಲ್ಲಿ ಹೊರಗೆ ಬಂದ್ ಸ್ವಲ್ಪ ಮುಂದೆ ಬಂದಾಗ ಎದುರಿಗೊಬ್ಬ ವ್ಯಕ್ತಿ ಬಂದ. ಕೊಳಕ್ ಬಟ್ಟೆ, ಉದ್ದವಾದ ಜಡಿಗಟ್ಟಿದ ಕೂದ್ಲು, ಸಿಕ್ಕಾಪಟ್ಟೆ ಹಡ್ಕೊಂಡಂತ ಗಡ್ಡ, ಹೊಟ್ಟೆ ತನಕ ಉದ್ದ ಗಡ್ಡ ಬಂದ್ಬಿಟ್ಟಿದೆ. ನೋಡಿದ್ರೆ ಭಿಕ್ಷುಕರಂಗ್ ಕಾಣಿಸ್ತಾ ಇದ್ದ. ಅವ್ನು ನೋಡಿದ ತಕ್ಷಣ ಈ ವ್ಯಕ್ತಿ ತಲೆಯೆಲ್ಲ ಮಿಂಚ್ ಹೊಳಿತು. ಸುಯ್ ಅಂತ ಓಡಿದ ವಾಪಸ್ಸು ಕ್ಷೌರಿಕನ ಅಂಗಡಿಗೆ ಹೋದ. ಆ ಕ್ಷೌರಿಕನಿಗೆ ಹೇಳ್ದ, ಇನ್ನೊಂದು ವಿಷಯ ಗೊತ್ತೇ, ನೀನ್ ಆಗ್ಲೇ ಹೇಳಿದಿಲ್ಲ ದೇವ್ರು ಇಲ್ಲೇ ಇಲ್ಲ ಅಂತ ಹೇಳಿ, ಇನ್ನೊಂದು ವಿಷಯ ನಿನಗೆ ಗೊತ್ತಿಲ್ಲ ಅಂತ. ಏನು? ಈ ಜಗತ್ತಿನಲ್ಲಿ ಕ್ಷೌರಿಕರೇ ಇಲ್ಲ ಅಂತ. ಏನ್ ಸ್ವಾಮಿ ಹೆಂಗ್ ಹೇಳ್ತೀರಿ? ನಾನೇ ಇದ್ದೇನಲ್ಲ, ಈಗ ತಾನೇ ನಾನೇ ಮಾಡ್ಲಿಲ್ಲ ಕ್ಷೌರ ನಿಮಗೆ, ಇಲ್ಲ ಅಂತ ಹೆಂಗ್ ಹೇಳ್ತೀರಿ? ಅದಕ್ಕೆ ಆ ವ್ಯಕ್ತಿ ಹೇಳ್ದ, ಜಗತ್ತಿನಲ್ಲಿ ನಿಜವಾಗ್ಲೂ ಕ್ಷೌರಿಕರು ಇದ್ದಿದ್ರೆ ಅಗೋ ಆ ರಸ್ತೆಯಲ್ಲಿ ಹೋಗ್ತಾ ಇದ್ದಾನಲ್ಲ ಅವನಂತ ಮನುಷ್ಯ ಇರ್ತಿದ್ನ, ಅವ್ನ್ ಜರಿಗಟ್ಟದ ಕೂದ್ಲು, ಗಂಟು ಗಂಟಾದ ಗಡ್ಡ ನೋಡಿ ತಿಳಿಯಲ್ವೇ, ಜಗತ್ತಿನಲ್ಲಿ ಕ್ಷೌರಿಕರೇ ಇಲ್ಲ ಅಂತ ಹೇಳಿ. ಅವ್ನ್ ಕ್ಷೌರಿಕ ಅದ, ಛೇ ಏನ್ ಸಾರ್ ಹಿಂಗ್ ಮಾತಾಡ್ತೀರಿ ನೀವು, ಅವ್ನ್ ನೋಡಿ ಕ್ಷೌರಿಕರೇ ಇಲ್ಲ ಅಂತೀರಾ, ನಮ್ಮಲ್ಲಿ ಬಂದ್ರು ತಾನೇ ನಾ ಕ್ಷೌರ ಮಾಡೋದು, ನಮ್ ಕಡೆ ಬರ್ದೇ ಇದ್ರೆ ಕ್ಷೌರಿಕರೇ ಇಲ್ಲ ಅಂತ ಅನ್ನೋಕ್ಕಾಗತ್ತಾ ಅಂತ ಕೇಳ್ದ. ಅದಕ್ಕೆ ಮನುಷ್ಯ ನಕ್ ಹೇಳ್ದಂತೆ, ನಾನು ಅದನ್ನೇ ಹೇಳೋದಪ್ಪ, ಭಗವಂತನಿಗೆ ಶರಣಾದ್ರೆ ತಾನೇ ನಿಮ್ ಯೋಗಕ್ಷೇಮ ನೋಡ್ಕೊಳ್ಳೋದು, ಅವನ್ ಬಳಿಗೆ ಹೋಗ್ದಿದ್ರೆ ನಿಮ್ಮನ್ನ ಕಾಪಾಡೋದು ಹೇಗೆ ಎಂದ ವ್ಯಕ್ತಿ. ಕ್ಷೌರಿಕ ಬಾಯಿ ಮುಚ್ಕೊಂಡು ಸುಮ್ಮನಾದ. ಭಗವಂತನ ಅಸ್ತಿತ್ವವನ್ನೇ ಗುರುತಿಸದೆ ಅವನ್ ಶರಣಾಗದೆ ಅವನ್ ದೂರಿದ್ರೆ ಏನ್ ಪ್ರಯೋಜನ ಸ್ವಾಮಿ? ನಂಬಬೇಕು, ಗಟ್ಟಿಯಾಗಿ ನಂಬಬೇಕು. ಆಗ ನಮಗೆ ನಂಬಿಕೆನೇ ದೇವರಾಗ್ತದೆ.